Hi friends, welcome to my channel Vprathu Story point. ಈ ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೇಳಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಊಟ ಮುಗಿಸಿ ತಂದೆಯ ರೂಮಿಗೆ ಬಂದ ಗೌತಮ್ ಅಪ್ಪನಿಗೆ ಮಾತ್ರೆ ಕೊಟ್ಟು ಅಲ್ಲೇ ಕುಳಿತನು. ನಿನ್ನಮ್ಮನಿಗೂ ಸ್ವಲ್ಪ ನನ್ನ ಸೇವೆ ಮಾಡೋಕೆ ಬಿಡು, ಅವಳಂತೂ ನಿನಗೆಲ್ಲ ವಹಿಸಿ ಆರಾಮಾಗಿ ಇದ್ಬಿಟ್ಟಿದ್ದಾಳೆ. ಅವಳು ಆರಾಮಾಗಿರೋದು ನನಗೆ ನೋಡೋಕ್ಕಾಗ್ತಾ ಇಲ್ಲ. ಹೆಂಡತಿಯತ್ತ ಕುಡಿನೋಟ ಬೀರಿ ನಕ್ಕರು. ಏನಂದ್ರಿ, ನಾನು ಆರಾಮಾಗಿದ್ದರೆ ನಿಮಗೆ ಸಹಿಸೋಕ್ಕಾಗಲ್ವಾ? ಹುಸಿ ಕೋಪ ತೋರಿದರು. ಸಹಿಸೋಕ್ಕಾಗೋಲ್ಲ ಅಂತ ಎಲ್ಲೇ ಹೇಳ್ದೆ ಹುಚ್ಚಿ, ನೋಡೋಕ್ಕಾಗಲ್ಲ ಅಂದಿದ್ದು ನಕ್ಕರು. ಏನು, ನೀವು ನನ್ನ ಹುಚ್ಚಿ ಅಂದ್ರಾ? ಸೊಂಟದ ಮೇಲೆ ಕೈ ಹೊತ್ತು ಕಣ್ಣು ಕಿರಿದು ಮಾಡಿದರು. ಹೋ, ನೀನು ಹುಚ್ಚಿ ಅಲ್ಲ ಅಲ್ವಾ, ಸಾರಿ. ಯೋಚಿಸುವಂತೆ ಮುಖ ಮಾಡಿದವರು, ಹಾಗಿದ್ರೆ ನೀನೇನು? ಹೆಂಡತಿಯನ್ನೇ ಪ್ರಶ್ನೆ ಮಾಡಿದರು. ಹಾಂ, ದೊಡ್ಡ ತರಲೆ ಹುಚ್ಚನ ಹೆಂಡತಿ. ತುಟಿ ಕೊಂಕಿಸಿ ಅಲ್ಲಿಂದ ಎದ್ದು ಹೋದರು. ನಿಲ್ಲೇ, ಎಲ್ಲಿ ಹೊರಟೆ, ನಿಲ್ಲು, ನಗುತ್ತಾ ಹೆಂಡತಿಯನ್ನು ಕರೆದರು. ಪಪ್ಪ, ಸುಮ್ಮನೆ ಅಮ್ಮನನ್ನು ಏನಕ್ಕೆ ಗೋಳು ಹೊಯ್ದುಕೊಳ್ತೀರಿ? ಮುಗುಳು ನಗುತ್ತಾ ಕೇಳಿದನು. ನನಗೆ ಅವಳನ್ನು ಹೀಗೆ ಛೇಡಿಸೋದೇ ಒಂದು ರೀತಿಯ ಖುಷಿ ಗೌತು. ನಾನು ಅವಳನ್ನು ಛೇಡಿಸಿದಾಗಲೆಲ್ಲ ಕೋಪಕ್ಕೆ ಕೆಂಪೇರೋ ಅವಳ ಮುಖ ನೋಡೋದೇ ಒಂದು ಚಂದ. ಆ ಸಮಯದಲ್ಲಿ ಅವಳ ಮಾತಿನ ವೈಖರಿ ಭಲೇ ಮಜ್ಬೂತಾಗಿರುತ್ತೆ. ನನ್ನ ಮಾತಿಗೆ ಪಾಟಿ ಸವಾಲಾಕಿ ನಿಂತು ಗೆದ್ದು ಬೀಗ್ತಾಳೆ ಒಮ್ಮೊಮ್ಮೆ, ಒಮ್ಮೊಮ್ಮೆ ಹೀಗೆ ಕೋಪ. ಒಟ್ಟಿನಲ್ಲಿ ಸುಖ ದಾಂಪತ್ಯದಲ್ಲಿ ರಸಗಳಿಗೆ ಇವೆಲ್ಲ. ಗಂಡ ಹೆಂಡತಿ ಸಂಬಂಧ ಸುದೀರ್ಘವಾದದ್ದು. ಜೀವನ ನಿಂತಿರೋದೇ ಇಂಥ ಸಾಮರಸ್ಯದ ಮೇಲೆ. ದಾಂಪತ್ಯದ ಜೀವನದ ಸಿಹಿ ಕಹಿ ಎರಡನ್ನೂ ಉಂಡಿದ್ದ ಅನುಭವವನ್ನು ಮಗನೊಟ್ಟಿಗೆ ಹಂಚಿಕೊಂಡರು. ರೂಮಿಗೆ ಬಂದವನಿಗೆ ಪ್ರಣತಿಯ ನೆನಪು ಮೂಡಿ ಅವನ ಮೈಮನಗಳನ್ನು ಹಸಿಯಾಗಿಸಿದ್ದವು. ಅವಳೊಂದು ಸುಂದರ ನನಸಾಗದ ಕನಸು ಅವನ ಪಾಲಿಗೆ. ತಂದೆಯ ಮಾತುಗಳನ್ನೇ ಮೆಲುಕು ಹಾಕುತ್ತಾ ಹಾಗೆಯೇ ನಿದ್ರೆಗೆ ಜಾರಿದ್ದನು. ಗಾರ್ಡನ್ನಲ್ಲಿ ಪೇಪರು ಜೊತೆಗೆ ಕಾಫಿ ಹಿಡಿದು ಕುಳಿತಿದ್ದ ಭಾರ್ಗವ್ ಫೋನ್ ಸದ್ದಿಗೆ ಅತ್ತ ನೋಡಿದರು. ಯಾರಪ್ಪ ಬೆಳಿಗ್ಗೆ ಬೆಳಿಗ್ಗೆನೆ? ಮುಖ ಕಿವುಚಿದರು. ಹಿಂದಿನ ದಿನ ದಯಾನಂದ್ ಮನೆಯಲ್ಲಿ ನಡೆದ ಮಾತುಕತೆಯಿಂದ ಆಗಬಹುದಾದ ಅನಾಹುತಗಳ ಲೆಕ್ಕಾಚಾರ ಹಾಕಿದ್ದರು. ಒಂದೇ ಒಂದು ಸಣ್ಣ ತಪ್ಪಿನಿಂದ ಪ್ರಣತಿ ಅಪೆರಲ್ಸ್ ಮುಳುಗುವ ಹಂತಕ್ಕೆ ಬಂದು ನಿಂತಿತ್ತು. ತನ್ನ ಮಕ್ಕಳಂತೆಯೇ ಪೋಷಿಸಿ ಸಲಹುತ್ತಿದ್ದ ಕಂಪನಿಯ ವರ್ಕರ್ಸ್ಗಳು ಆ ಸಮಯದಲ್ಲಿ ಅವರ ವಿರುದ್ಧ ತಿರುಗಿ ಬಿದ್ದುದೇ ಅವರನ್ನು ಪೂರ್ಣವಾಗಿ ಕುಗ್ಗಿಸಿಬಿಟ್ಟಿತ್ತು. ಹಣಕಾಸಿನ ಸಹಾಯದ ಜೊತೆಗೆ ವರ್ಕರ್ ಕಮಿಟಿ ಬಳಿ ಮಾತುಕತೆ ನಡೆಸಿ ಮತ್ತೊಮ್ಮೆ ಮುನ್ನಡೆಸಿಕೊಂಡು ಹೋಗಲು ಸಹಾಯ ಮಾಡಿದ್ದರು.
ದಯಾನಂದ್. ಅದೊಂದು ದೊಡ್ಡ ಋಣದಲ್ಲಿ ಸಿಲುಕಿದ್ದ ಭಾರ್ಗವ್ ಅವರ ಬಗ್ಗೆ ಹೆಚ್ಚು ಪ್ರಶ್ನಿಸಲು ಹೋಗುತ್ತಿರಲಿಲ್ಲ. ಆ ಸಮಯದಲ್ಲಿಯೇ ದಯಾನಂದ್ ಭಾರ್ಗವ್ ಅವರನ್ನು ಪೂರ್ಣವಾಗಿ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡದ್ದು. ಸಾಲದ ಸುಳಿಯಲ್ಲಿ ಸಿಲುಕಿದ್ದ ಭಾರ್ಗವ್ ಅಸಹಾಯಕರಾಗಿದ್ದರು. ಈಗಲೂ ಕಂಪನಿ ತುಂಬ ಒಳ್ಳೆಯ ಪ್ರಾಫಿಟ್ ತಂದುಕೊಟ್ಟರೂ ಐವತ್ತು ಪರ್ಸೆಂಟ್ ದಯಾನಂದ್ಗೆ ಸೇರುತ್ತಿತ್ತು. ಕಷ್ಟದ ಸಮಯದಲ್ಲಿ ಕೈ ಹಿಡಿದಿದ್ದ ದಯಾನಂದ್ಗೆ ತುಂಬಾನೇ ಕೃತಜ್ಞರಾಗಿದ್ದರು ಭಾರ್ಗವ್. ಯಾವುದೋ ನಂಬರ್ ಕಾಣಲು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸದೆ ಕಟ್ ಮಾಡಿ ಇಟ್ಟರು. ಇತ್ತೀಚೆಗೆ ಇಂತಹ ಕರೆಗಳು ತುಂಬಾನೇ ಬರುತ್ತಿದ್ದವು. ಮಾಡೋಲು ಕೆಲಸವಿಲ್ಲದ ಜನ ಮನದಲ್ಲೇ ಅಂದುಕೊಂಡು ಮುಖದ ಮುಂದೆ ಪೇಪರ್ ಹಿಡಿದುಕೊಂಡರು. ಮತ್ತೊಮ್ಮೆ ಅದೇ ನಂಬರ್ನಿಂದ ಕರೆ ಬಂದಿತ್ತು. ಹಲೋ, ನಿರಾಸಕ್ತಿಯಿಂದಲೇ ಕರೆ ರಿಸೀವ್ ಮಾಡಿದ್ದರು. ಸರ್, ನಿಮ್ಮ ಕಂಪ್ನಿ ಬಗ್ಗೆ ಕೆಲವೊಂದು ವಿಷಯ ಮಾತಾಡಬೇಕಿತ್ತು, ಒಮ್ಮೆ ನಾನು ನಿಮ್ಮನ್ನು ಭೇಟಿ ಮಾಡಬಹುದಾ? ಆ ಕಡೆ ಇದ್ದ ವ್ಯಕ್ತಿ ಉಸುರಿದನು. ದಯಾನಂದ್ ನೆಟ್ವರ್ಕ್ ತುಂಬಾ ಫಾಸ್ಟ್ ಇದೆ, ಇದ್ಯಾವ ಹುತ್ತುದಾವಪ್ಪ ಅಂದುಕೊಂಡವರು ಏನು ಮಾತಾಡೋದಿದೆ ಎಂದರು. ಸರ್, ನಾನು ಸಿಂಧು ಗ್ರೂಪ್ ಆಫ್ ಕಂಪನೀಸಿಂದ ಮ್ಯಾನೇಜರ್ ಕಾಲ್ ಮಾಡ್ತಾ ಇರೋದು. ನಿಮ್ಮ ಪ್ರಣತಿ ಅಪೆರಲ್ಸ್ ಇತ್ತೀಚೆಗೆ ತುಂಬ ಫೇಮಸ್ ಆಗಿದೆ. ಹಾಗಾಗಿ ನಮ್ಮ ಬಿಸ್ನೆಸ್ ಜೊತೆ ಮರ್ಜ್ ಮಾಡೋ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ. ನಿಮ್ಮ ಅಭಿಪ್ರಾಯ ತಿಳಿಸಿದ್ರೆ ನಾವು ಮುಂದುವರಿಯೋಕೆ ಸಹಾಯವಾಗುತ್ತದೆ ಹೇಳಿದರು ಫೋನ್ನಲ್ಲಿ ಇದ್ದ ವ್ಯಕ್ತಿ. ಬಿರುಗಾಳಿಯಲ್ಲಿ ತೂರಿ ಹೋಗಿಬಿಡುವ ಭಯ ಆವರಿಸಿದ್ದ ವ್ಯಕ್ತಿಗೆ ಈ ಮಾತುಗಳು ಹುಲ್ಲುಗರಿಕೆ ಸಿಕ್ಕಂತೆ ಆಗಿದ್ದವು. ದಯಾನಂದ್ ಮುಂದಿನ ನಡೆ ಬಗ್ಗೆ ಯೋಚಿಸಿದವರಿಗೆ ಇಡೀ ರಾತ್ರಿ ನಿದ್ರೆ ಹತ್ತಿರ ಸುಳಿದಿರಲಿಲ್ಲ. ಕೊನೆಗೆ ಏನಾದ್ರಾಗಲಿ ಅಂತ ಸಂದರ್ಭ ಬಂದರೆ ಮಗಳೊಟ್ಟಿಗೆ ಯಾವುದಾದ್ರೂ ದೂರದ ಪ್ರಶಾಂತ ಸ್ಥಳಕ್ಕೆ ಹೋಗಿಬಿಡುವುದು ಎಂಬ ನಿರ್ಧಾರ ಮಾಡಿದ್ದರು. ಅವರೇನು ಹುಟ್ಟು ಶ್ರೀಮಂತರಲ್ಲ, ಬಡತನದ ಕುಲುಮೆಯಲ್ಲಿ ಚೆನ್ನಾಗಿ ಕಾಯಿಸಿ ತಟ್ಟಿದ ಕಬ್ಬಿಣವೇ. ಸಿಂಧೂರ ಅವರ ಬಾಳಿಗೆ ಬಂದ ಮೇಲೆಯೇ ಏನಾದರೂ ಸಾಧಿಸಬೇಕೆಂಬ ಹಠ ಬಂದದ್ದು. ಅದಕ್ಕೆ ಮೆರುಗು ನೀಡುವಂತೆ ಸಿಂಧೂರ ಕಾಲ್ಗುಣ ಅವರು ಮುಟ್ಟಿದ್ದೆಲ್ಲ ಫಲ ಕೊಟ್ಟಿತ್ತು. ಸಾಧನೆಯ ಹಾದಿಯಲ್ಲಿ ಬಲು ಬೇಗನೆ ಗಮ್ಯ ತಲುಪಿಬಿಟ್ಟಿದ್ದರು. ಆ ನಂತರ ಫೇಲ್ಯೂರ್ ಎನ್ನುವುದೇ ಅವರ ಜೀವನದಲ್ಲಿ ಇರಲಿಲ್ಲ ಮೂರು ವರ್ಷಗಳ ತನಕ. ಅಂದರೆ ನನಗೆ ಅರ್ಥ ಆಗಲಿಲ್ಲ. ಫ್ರ್ಯಾಂಕ್ ಮಾಡಿಸ್ಕೊಳ್ಳೋಷ್ಟು ನಾನು ಫ್ರೀ ಆಗೂ ಇಲ್ಲ. ಒಬ್ಬ ಕಂಪ್ನಿ ಮ್ಯಾನೇಜರ್ ಕಾನ್ವರ್ಸೇಷನ್ ಹೇಗಿರುತ್ತೆ ಅನ್ನೋದನ್ನು ತಿಳಿಯೋದಷ್ಟು ನಾನು ದಡ್ಡ ಅಲ್ಲ. ಕಳವಳ ಗೊಂದಲ ಎರಡೂ ಒಟ್ಟಿಗೆ ಆಗಿದ್ದವು. ಆದರೂ ತೋರಗೊಡದೆ ದನಿ ಎತ್ತರಿಸಿ ಹೇಳಿದರು.
No sir, it's not a prank call. ನಾವು ಲೀಗಲ್ ಆಗಿಯೇ ಕಂಪ್ನಿ ರೂಲ್ಸ್ ಪ್ರಕಾರ ಮುಂದುವರಿಯುವ ಪ್ರಯತ್ನ ಮಾಡಿದ್ವಿ, ಆದರೆ ಅದು ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ತು. ಸೊ ನಿಮ್ಮ ಜೊತೆಗೆ ಚರ್ಚೆ ಮಾಡಿ ನಿಮ್ಮ ಒಪಿನಿಯನ್ ಕೇಳಿ ನಂತರ ಅನೌನ್ಸ್ ಮಾಡೋಣ ಅಂತ ಮ್ಯಾನೇಜ್ಮೆಂಟ್ ನಿರ್ಧಾರ ಮಾಡಿದೆ. ನಮ್ಮ ಸರ್ ನಿಮ್ಮ ಕಂಪ್ನಿ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಾ ಇರೋದು ನಿಜಕ್ಕೂ ಸ್ಟ್ರೇಂಜ್ ಸರ್. ನಾನು ನಿಮ್ಮನ್ನು ಮೀಟ್ ಮಾಡಬಹುದಾ? ಮುಖತಃ ಮಾತಾಡಿದ್ರೆ ಯಾವುದೇ ಕನ್ಫ್ಯೂಷನ್ಸ್ ಇದ್ದರೂ ಬಗೆಹರಿಸ್ಕೊಳ್ಬಹುದು, ಆ ವ್ಯಕ್ತಿ ಹೇಳಿದನು. ಓಕೆ ಓಕೆ, ಟಿಫನ್ ನಮ್ಮನೆಯಲ್ಲೇ ಎಂದವರು ಮನೆಯ ವಿಳಾಸವನ್ನು ಆ ವ್ಯಕ್ತಿಗೆ ತಿಳಿಸಿದರು. ಅಷ್ಟು ಬೆಳಿಗ್ಗೆಯೇ ಕೆಲಸ ಶುರು ಮಾಡಿದ್ದ ಆ ವ್ಯಕ್ತಿಯ ಪಂಕ್ಚುಯಾಲಿಟಿ ಅವರಿಗೆ ತುಂಬಾ ಇಷ್ಟವಾಗಿತ್ತು. ಅವರಿಗೆ ಮಾತೇ ಹೊರಡದಾಗಿತ್ತು. ಈ ಸಮಯದಲ್ಲಿ ಮಗಳ ಸಲಹೆ ಮತ್ತು ಅವಳ ಒಪಿನಿಯನ್ ಪ್ರಮುಖವಾಗಿತ್ತು ಅವರಿಗೆ. ಕುಳಿತಲ್ಲಿಂದಲೇ ಮಗಳನ್ನು ಕರೆದರು. ಶಾರದಮ್ಮ, ಈ ಬೆಂಡೆಕಾಯಿ ಇವತ್ತು ಏನಾದರೂ ಮಾಡಿ ಅಪ್ಪನಿಗೆ ತಿನ್ನಿಸ್ಲೇಬೇಕು. ಅದೇನು ಕೇಳಿ ಬರ್ತೀನಿ, ನೀವು ಚಪಾತಿ ಮಾಡ್ತಾಯಿರಿ. ಕಟ್ ಮಾಡುತ್ತಿದ್ದ ಬೆಂಡೆಕಾಯಿಯನ್ನು ಹಾಗೆಯೇ ಬಿಟ್ಟು ಅಡಿಗೆ ಮನೆಯಿಂದ ಹೊರಬಂದಳು. ಏನು ಪಪ್ಪ, ನೀವು ಇನ್ನೊಮ್ಮೆ ಕಾಫಿ ಎಲ್ಲ ಕೇಳೋ ಹಾಗಿಲ್ಲ, ಮೂತಿಯುಬ್ಬಿಸಿ ಹೇಳಿದ ಮಗಳತ್ತ ನೋಡಿ ನಕ್ಕರು. ಇಲ್ಲ ಮಗಳೇ, ಬೆಳಿಗ್ಗೆ ಬೆಳಿಗ್ಗೆ ಶುಭ ಸಮಾಚಾರ ತಿಳಿಸೋಕೆ ಕರೆದೆ, ಬಾಬಾ ಕುಳಿತ್ಕೋ, ಮುಗುಳು ನಗುತ್ತಾ ಹೇಳಿದರು. ಹ್ಞೂ, ಇತ್ತೀಚೆಗೆ ಶುಭ ಸಮಾಚಾರ ಅಂದ್ರೇ ಭಯ ಆಗುತ್ತೆ ಪಪ್ಪ, ವ್ಯಥೆಯಿಂದ ಹೇಳಿ ಅಪ್ಪನ ಮುಂದೆ ಕುಳಿತಳು. ಭಾರ್ಗವ್ ಮುಖ ವಿವರಣವಾಯಿತು. ಏನೆಲ್ಲ ನಡೆದು ಹೋಗಿತ್ತು ಎಲ್ಲವೂ ಅವರ ಕಲ್ಪನೆಗೂ ಸಹ ನಿಲುಕಿರಲಿಲ್ಲ. ವಿಧಿಯ ಮುಂದೆ ಮಾನವ ಏನೂ ಅಲ್ಲ, ಆದರೂ ಹುಚ್ಚು ಆಡಂಬರ ಬಿಡಲಾರ. ಮಗಳೇ, ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನೋ ಶ್ರೀಕೃಷ್ಣರ್ ವಾಣಿ ಕೇಳಿಲ್ವಾ ನೀನು? ಮಗಳ ಕೈಯದುಮ್ಮಿ ಹೇಳಿದರು. ಗಂಧದ ಮರದ ಕೆತ್ತನೆಯಲ್ಲಿ ರಾಧೆಯ ಜೊತೆಗೆ ಕೊಳಲನೂದುತ್ತಾ ಸರಸದಲ್ಲಿ ಮುಳುಗಿದ್ದ ಕೃಷ್ಣನ ಮೂರ್ತಿಯ ನೆನಪಾಯಿತು ಅವಳಿಗೆ. ಆದರೆ ಎಲ್ಲಿ ನೋಡಿದೆನೆಂಬ ಜ್ಞಾಪಕ ಬರಲಿಲ್ಲ. ನಮ್ಮ ಕಂಪ್ನಿ ಸದ್ಯಕ್ಕೆ ಒಳ್ಳೆಯ ಹೆಸರು ಮಾಡ್ತಿದ್ರೂ ಅದು ಸಂಪೂರ್ಣವಾಗಿ ನನ್ನ ಸುಪರ್ದಿಯಲ್ಲಿಲ್ಲ. ಅದರ ಅರ್ಧ ಪಾಲು ದಯಾನಂದ್ಗೆ ಸೇರಿದೆ. ಯಾವುದೋ ಸಣ್ಣ ಕಾರಣದಿಂದ ನಡೆದ ಒಂದು ಸಣ್ಣ ಘಟನೆಯಿಂದ ವರ್ಕರ್ಸ್ ನನ್ನ ವಿರುದ್ಧ ತಿರುಗಿ ಬಿದ್ದಿದ್ರು. ಸಪ್ಲೈಯರ್ಸ್ಗೆ ಆನ್ ಟೈಮಲ್ಲಿ ಪ್ರಾಡಕ್ಟ್ ಸಿಗದ ಕಾರಣ ನನಗೆ ಪೂರ್ತಿ ಲಾಸ್ ಆಯಿತು. ಗೂಡ್ಸ್ ಮೂವ್ ಆಗದೇ ಇದ್ದಾಗ ಅವರು ಕೇಳಿದ ಬೆಲೆಗೆ ಕಳಿಸ್ಕೊಡ್ಬೇಕಾಗಿ ಬಂತು. ಆ ಸಮಯದಲ್ಲಿ ಬಂದಿದ್ದ ಲಾಭವೆಲ್ಲ ಹೋಯಿತು. ಜೊತೆಗೆ ಸಾಲ ಮಾಡೋ ಪರಿಸ್ಥಿತಿ ಎದುರಾಯಿತು. ಬ್ಯಾಂಕ್ ಅವರು ಶ್ಯೂರಿಟಿಯಲ್ಲಿ ಕೊಟ್ಟ ಸಾಲ ವರ್ಕರ್ಸ್ ಸಂಬಳಕ್ಕೆ ಸಾಲದಾದಾಗ ಮತ್ತೆ ಸಾಲ ಮಾಡಬೇಕಾಯಿತು. ಆ ಸಮಯದಲ್ಲಿ ನನ್ನ ಸಹಾಯಕ್ಕೆ ನಿಂತವನು ದಯಾನಂದ್. ಮಾತು ನಿಲ್ಲಿಸಿ ಸುಮ್ಮನೆ ಕುಳಿತರು. ಇದೆಲ್ಲ ಯಾವಾಗಾಯಿತು? ನನಗೆ ನೀವು ಹೇಳೇ ಇಲ್ವಲ್ಲ ಪಪ್ಪ? ಗೊಂದಲ ಬೇಸರದಲ್ಲಿ ಅಪ್ಪನೆಡೆಗೆ ನೋಡಿದಳು.
ಆಗ ನೀನು ಓದಿನಲ್ಲಿ ಮುಳುಗಿ ಹೋಗಿದ್ದೆ. ಇದೆಲ್ಲ ತಲೆನೋವು ನಿನಗೆ ಬೇಡ ಎಂದೇ ಮುಚ್ಚಿಟ್ಟಿದ್ದೆ ಸಮರ್ಥಿಸಿಕೊಂಡರು. ಮುಂದೆ ಆಡುವ ಅಪ್ಪನ ಮಾತಿಗಾಗಿಯೇ ಕಾದು ಕುಳಿತಳು ಮೌನವಾಗಿ. ಆ ಸಮಯದಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದ್ದಲ್ಲದೆ ವರ್ಕರ್ಸ್ ಕಮಿಟಿ ಹತ್ರ ಮಾತಾಡಿ ಮತ್ತೆ ಮೊದಲಿನಂತೆ ಕಂಪನಿ ನಡೆದುಕೊಂಡು ಹೋಗಲು ನೆರವಾಗಿದ್ದರು. ಅವರು ಆ ಸಮಯದಲ್ಲಿ ಸಾಲಕ್ಕೆ ಕೊಟ್ ಹಣ ಕೊಟ್ಟರು. ಅವರು ಮಾಡಿದ ಸಹಾಯಕ್ಕೆ ನಾನು ಕೃತಜ್ಞನಾಗಿದ್ದೆ. ಒಂದು ದಿನ ಬಂದವರು ಅವ್ರ ಕಂಪ್ನಿ ಲಾಸಲ್ಲಿರೋದಾಗಿ ತಿಳಿಸಿ ಹಣ ಕೇಳಿದ್ರು. ಆಗಷ್ಟೇ ಚೇತರಿಸ್ಕೊಳ್ತಿದ್ದ ನನಗೆ ಅವ್ರ ಸಾಲದ ಹಣವನ್ನು ಭರಿಸುವಷ್ಟು ಶಕ್ತಿ ಇರಲಿಲ್ಲ. ಅವ್ರು ಸೂಚಿಸಿದ ಉಪಾಯದಂತೆಯೇ ಕಂಪನಿಯ ಅರ್ಧ ಶೇರ್ಸ್ ಅವರಿಗೆ ಬರೆದುಕೊಟ್ಟೆ. ನಿಟ್ಟುಸಿರೊಂದನ್ನು ಹೊರಹಾಕಿದರು. ಅದರ ಅನುಸಾರವಾಗಿ ಕಂಪನಿಯ ಪ್ರಾಫಿಟಲ್ಲಿ ಫಿಫ್ಟಿ ಪರ್ಸೆಂಟ್ ಅವರ ಪಾಲಾಗುತ್ತಿತ್ತು ಎಂದರು. ಇದಕ್ಕೆ ಪರ್ಯಾಯವಾಗಿ ಬೇರೆ ದಾರಿ ಇರಲಿಲ್ವಾ ಪಪ್ಪ? ಸೋತ ಮೊಗ ಹೊತ್ತು ಕೇಳಿದಳು. ನಾನು ಕಂಪನಿಯನ್ನು ಬೆಳೆಸೋಕೆ ಏನೇ ನಿರ್ಧಾರ ತೆಗೆದುಕೊಳ್ಬೇಕಿದ್ರೂ ಅದಕ್ಕೆ ದಯಾನಂದ್ ಒಪ್ಪಿಗೆ ಬೇಕಾಗಿತ್ತು. ಅದೆಷ್ಟೋ ಪ್ರಾಜೆಕ್ಟ್ಗಳು ಅವನ ಕಾರಣ ಕೈ ತಪ್ಪಿ ಹೋದವು. ಪ್ರಾಪರ್ ರೀಸನ್ ನನಗೆ ಗೊತ್ತಿಲ್ಲ, ಆದರೆ ಅವನು ಕಂಪನಿಯ ಒಳಿತಿಗಾಗೇ ರಿಜೆಕ್ಟ್ ಮಾಡಿದೆ ಅನ್ನುತ್ತಿದ್ದ. ಅಳಲು ತೋಡಿಕೊಂಡರು. ಈಗ ನಮ್ಮ ಕಂಪ್ನಿಯನ್ನು ಮರ್ಜ್ ಮಾಡಿಕೊಳ್ಳಲು ಒಂದು ಬಿಗ್ ಕಂಪನಿ ಮುಂದೆ ಬಂದಿದೆ, ಸಿಂಧು ಗ್ರೂಪ್ ಆಫ್ ಕಂಪನೀಸ್ ಅಂತೆ. ಉಲ್ಲಾಸಗೊಂಡಿತ್ತು ಅವರ ಮನ. ಆದರೆ ದಯಾನಂದ್ ಸುಮ್ಮನೆ ಇರ್ತಾರಾ? ಪ್ರಶ್ನೆಯೊಂದನ್ನು ತಂದೆಯ ಮುಂದೆ ಇಟ್ಟಳು. ಅದೇ ಯೋಚನೆಯಾಗಿದೆ ಪುಟ್ಟ. ಸಿಂಧು ಕಂಪನೀಸ್ ತುಂಬ ಪಾಪ್ಯುಲರ್ ಆದ ಕಂಪನಿಯೇ. ಎಲ್ಲ ರಾಜ್ಯಗಳಲ್ಲಿಯೂ ಅದರ ಬ್ರಾಂಚ್ಗಳಿದ್ದವು. ಆ ಕಂಪನಿಯ ಓನರ್ ವಿದೇಶದಲ್ಲಿ ಇದ್ದುಕೊಂಡೇ ಇದೆಲ್ಲ ನಡೆಸುತ್ತಿದ್ದಾನೆ ಎಂಬ ಮಾತು ಕೇಳಿದ್ದರು. ಒಳ್ಳೆಯ ಅವಕಾಶ ಎನ್ನಬಹುದು. ನೋಡೋಣ, ಆ ವ್ಯಕ್ತಿ ಬರ್ತೀನಿ ಅಂದಿದ್ದಾರೆ. ನಾನಿರೋ ವಿಷಯ ಹೇಳ್ತೀನಿ, ಆಮೇಲೆ ಏನು ಮಾತುಕತೆ ಆಗುತ್ತೆ ಅಂತ ನೋಡುವ. ನಿಟ್ಟುಸಿರೊಂದನ್ನು ಹೊರಹಾಕಿದರು. ಸರ್, ನಾನು ವಿವೇಕ್, ಫೋನಲ್ಲಿ ಇದ್ದ ವ್ಯಕ್ತಿ ಹೇಳಿದನು. ಗೊತ್ತಾಯಿತು, ಹೇಳಿ ವಿವೇಕ್, ಮಾತನಾಡಿದ್ರಾ? ಲ್ಯಾಪ್ಟಾಪಲ್ಲಿ ಏನೋ ಕೆಲಸದಲ್ಲಿ ತೊಡಗಿದ್ದವನು ಸ್ಪೀಕರ್ ಆನ್ ಮಾಡಿಟ್ಟು ಕೇಳಿದನು. ಮಾತನಾಡಿದೆ ಸರ್, ಮನೆಗೆ ಬರೋಕೆ ಹೇಳಿದ್ದಾರೆ, ವರದಿ ಒಪ್ಪಿಸಿದನು. ಓಕೆ, ಹೋಗಿದ್ದು ಬನ್ನಿ, ಯಾವುದೇ ಡೌಟ್ಸ್ ಬರೋದು ಬೇಡ. ಅವರು ಕೇಳಿದ್ದಕ್ಕೆಲ್ಲ ಸರಿಯಾಗಿ ಉತ್ತರ ಕೊಡಿ, ಹಾಗೆ ನಮ್ಮ ಕಂಪ್ನಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕೂಡ ತಿಳಿಸಿ ಹೇಳಿದನು. ಓಕೆ ಸರ್. ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿಯಾಗಿದೆ, ತಗೊಂಡು ಹೋಗ್ಲಾ ಕೇಳಿದನು. ಹಾಂ, it's good, ತಗೊಂಡೋಗಿ, ಹಾಗೆ ದಯಾನಂದ್ಗೆ ಕೂಡ ಒಂದು ಕಾಲ್ ಮಾಡಿ ಎಚ್ಚರಿಸಿದನು.
ನಿಮಗೆ ಕಾಲ್ ಮಾಡೋಕ್ಕೂ ಮೊದಲು ಅವ್ರಿಗೆ ಮಾಡಿದ್ದೆ ಸರ್. ಮನುಷ್ಯ ಮೊದಲು ತುಂಬ ಹೆಗ್ರಾಡ್ದ, ಆಮೇಲೆ ಸುಮ್ಮನಾದ. ಲೆಟರ್ಸ್ ಕಳಿಸ್ಕೊಟ್ಟಿದ್ದೀನಿ ಮುಕುಂದ್ ಕೈಯಲ್ಲಿ, ಅವನು ಕೂಡ ಇನ್ನೇನು ಬರಬಹುದು. ಇನ್ನು ಮುಂದೆ ಆ ವ್ಯಕ್ತಿಗೂ ಕಂಪ್ನಿಗೂ ಯಾವುದೇ ಸಂಬಂಧವಿರೋದಿಲ್ಲ ಹೇಳಿದನು. ಗುಡ್. ಕಾಲ್ ಕಟ್ ಮಾಡಿದವನು, ಹ್ಞೂ ಇನ್ನು ನೀವು ಯಾರಿಗೂ ಹೆದರೋ ಅಗತ್ಯ ಇಲ್ಲ ತನ್ನಲ್ಲೇ ಹೇಳಿಕೊಂಡು ಹ್ಯಾಕ್ ಮಾಡಿದ್ದ ಅರ್ಜುನ್ ಮೊಬೈಲನ್ನು ಸೂಕ್ಷ್ಮವಾಗಿ ನೋಡುತ್ತಿದ್ದನು. ಸುಮಾಳಷ್ಟೇ ಅಲ್ಲದೆ ಇನ್ನೂ ತುಂಬ ಹುಡುಗಿಯರ ಮಾಹಿತಿ ದೊರಕಿತ್ತು. ಆ ಎಲ್ಲ ಹುಡುಗಿಯರಿಗೂ ಒಂದು ಮೆಸೇಜ್ ಕಳುಹಿಸುವ ಮೂಲಕ ಅರ್ಜುನ್ ನಿಜ ಮುಖದ ಪರಿಚಯ ಮಾಡಿಸಿಕೊಟ್ಟಿದ್ದನು. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye.